ಧರ್ಮಸ್ಥಳದಲ್ಲಿ ಆಗಿರುವಂತಹ ಮಾಸ್ ಮರ್ಡರ್ ಬಗ್ಗೆ ಇವತ್ತು ಒಂದು ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ಅದು ಕೂಡ ನ್ಯಾಯಮೂರ್ತಿ ಗೋಪಾಲ್ ಗೌಡ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಇವತ್ತು ಪತ್ರಿಕಾಗೋಷ್ಠಿ ನಡೆಸಿದ್ದೀರಾ ಅಂತಂದ್ರೆ ಎಸ್ ಐ ಟಿ ರಚನೆ ಆಗಬೇಕು, ಯಾವ ರೀತಿ ತನಿಖೆ ಆಗಬೇಕು ಅಂತ ಹೇಳಿ ಒಂದಷ್ಟು ಬೇಡಿಕೆಗಳನ್ನ ಇಟ್ಟಿದ್ದೀರಾ.
ತನಿಖೆ ಯಾವ ರೀತಿ ಮಾಡಬೇಕು ಅನ್ನೋದು ಎಸ್ ಐ ಟಿಗೆ ಕಾನ್ಸ್ಟಿಟ್ಯೂಟ್ ಮಾಡುವವರಿಗೆ ಸಂ ಬಿಟ್ಟಿರೋದು. ಡಿಮ್ಯಾಂಡ್ ಇರ್ತಕ್ಕಂಥದ್ದು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಲ್ಲಿ ಎಸ್ ಐ ಟಿ ಬಹಳ ಒಳ್ಳೆಯ ಪೊಲೀಸ್ ಅಧಿಕಾರಿ, ದಕ್ಷ ಪೊಲೀಸ್ ಅಧಿಕಾರಿಗಳನ್ನ ಈ ಕಮ್ ಸಮಿತಿಯಲ್ಲಿ ಹಾಕಬೇಕು. ಅದನ್ನು ಮಾನಿಟ್ರ್ ಮಾಡೋದು ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿ ಆಗಲಿ, ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿ ಮಾಡಬೇಕು. ಯಾಕಂತ ಹೇಳಿದರೆ number of the crimes in that area is reported to have been committed is the statement made by a eye witness turned into a complainant, ಫಿರ್ಯಾದಾರರಾಗಿ. ಆದ್ದರಿಂದ ಅದು ಡಿಮ್ಯಾಂಡ್ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಈ ಮನವಿದಾರರಿಗೆ ಹೇಳಿದ್ದಾರಂತೆ, ಪತ್ರಿಕೆಯಲ್ಲಿದೆ. ಇದನ್ನು ನಾನು ನೋಡಿ ಅಧಿಕಾರಿಗಳ ಜೊತೆ ಸಮಾಲೋಚನೆ ಮಾಡಿ ಸರಿಯಾದ ತೀರ್ಪು ಮಾಡಿ ಕ್ರಮ ತೆಗೆದುಕೊಳ್ತೀನಿ ಅಂತ ಆಶ್ವಾಸನೆ ನೀಡಿದ್ದಾರೆ. We hope, ನಾವು ನಂಬಿದ್ದೀವಿ ಚೀಫ್ ಮಿನಿಸ್ಟ್ರು ಕರ್ನಾಟಕ ಘನ ಸರ್ಕಾರದವರು ಈ ಈ ಈ ವಿಷಯದಲ್ಲಿ ಸರಿಯಾದ ತೀರ್ಮಾನ ತೆಗೆದುಕೊಂಡು ಒಂದು ಎಸ್ ಐ ಟಿನ ಸಮಿತಿಯನ್ನು ರಚನೆ ಮಾಡ್ತಾರೆ ಅಂತಕ್ಕಂತಹ ಗಾಢವಾದ ಅಚಲವಾದ ನಂಬಿಕೆ ಮುಖ್ಯಮಂತ್ರಿಯಲ್ಲಿ ನಮಗೆ ಇದೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಬೇಕು.
ಸರ್, ಧರ್ಮಸ್ಥಳದಲ್ಲಿ ಆಗಿರುವಂಥ ವಿಚಾರ ಅಂತಂದ್ರೆ ಮೊದಲನೇದಾಗಿ ನ್ಯಾಯಗಳು ಸಿಗ್ತಾ ಇಲ್ಲ, ಯಾರಿಗೇ ಆಗಲಿ, ಅದು ಅದು ಸೌಜನ್ಯ ಕೇಸೇ ಆಗಲಿ. ಅದರಲ್ಲೂ ಕೂಡ ಈಗ ವಕೀಲರೇ ಧ್ವನಿ ಎತ್ತಿ ಹೌದು ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಅವ್ರು ಮುಂದುವರೆದ್ರೆ ಇದೀಗ ಅವ್ರಿಗೆ ಧಮಕಿಗಳಾಗ್ತಾ ಇದ್ದಾರೆ, ಅವ್ರಿಗೆ ಕೂಡ ಬರ್ತಿದ್ದಾರೆ ಅಂತ ನೀವು ಪ್ರೆಸ್ ಮೀಟಲ್ಲಿ ಹೇಳಿದ್ರಿ.
ಅಲ್ಲ, ಅದರ ಬಗ್ಗೆನೂ ನಾನು ಹೇಳಿದ್ದೀನಿ, ಇವಾಗಲೇ ಹೇಳಿದ್ದೀವಿ. ಅವರು ಕೂಡ ರಕ್ಷಣೆ ಮಾಡ್ತಕ್ಕಂತಹದ್ದು ಭಾಳ ಅವಶ್ಯಕತೆ ಇದೆ ಅಂಥೇಳಿ ಮುಖ್ಯಮಂತ್ರಿಗಳ ಗಮನಕ್ಕೆ ನಾವು ನಿಮ್ಮ ಮುಖಾಂತರ ತಿಳಿಸಿದ್ದೀವಿ. ಅವ್ರಿಗೂ ಮತ್ತು ಆ ಸಾಕ್ಷಿ ಫಿರ್ಯಾದಾರನಿಗೂ ಕೂಡ ಪೊಲೀಸ್ ರಕ್ಷಣೆ ಕೊಡಬೇಕು ಅಂತಕ್ಕಂಥದ್ದು ಭಾಳ ಅವಶ್ಯಕತೆ ಇದೆ. ಅದು ಕೂಡ ಕನ ಅದು ಚೀಫ್ ಮಿನಿಸ್ಟರ್ ಅವರು ಗಮನಿಸ್ತಾರೆ, ಅವರು ರಕ್ಷಣೆ ಕೊಡ್ತಾರೆ ಅಂತಕ್ಕಂಥ ಅಚಲವಾದ ನಂಬಿಕೆ ನಮ್ಮಲ್ಲಿದೆ.
ಸರ್, ಎಷ್ಟು ಮೃತದೇಹಗಳು ಸಿಕ್ಕಿದೆ ಸರ್ ಇಲ್ಲಿವರೆಗೂ?
ನನಗೆ ಗೊತ್ತಿಲ್ಲ ಅದು, ಅದು ಅವನು ಹೇಳಬೇಕು, ಯಾರು ಮುಂದೆ ಬಂದಿದ್ದಾರಲ್ಲ ಆ ಡೀಟೇಲ್ಸ್ ಎಲ್ಲ I am not aware. Only the ಫಿರ್ಯಾ ಸಾಕ್ಷಿ ಮತ್ತು ಫಿರ್ಯಾದಾರನಿಗೆ ಮಾತ್ರ ಈ ವಿಚಾರ ಗೊತ್ತಿದೆ. ಅದು one sixty four statement, one eighty three and the B N S S ಕೊಟ್ಟಿದ್ದಾನೆ. ಅದು secret document, it will be with the police in a sealed cover for the purpose of further investigation. That can be known only that investigation officer and that person. ಅದು ಅವ್ರು ಹೇಳಬೇಕು ಅಷ್ಟೇ, ನಮಗೆ ಗೊತ್ತಿಲ್ಲ.
ಸರ್, ಫೈನಲಿ ಆರೋಪಿ ಸಿಕ್ಕಿದ್ರೆ ನಿಜವಾಗ್ಲೂ ಪ್ರೂವ್ ಆದ್ರೆ ಯಾರು ಮಾಡಿದ್ದಾರೆ ಅಂತಂದ್ರೆ ಯಾವ ರೀತಿ ಶಿಕ್ಷೆ ಆಗಬಹುದು ಅವರಿಗೆ ಅಂತ?
ಅದನ್ನು ಇವಾಗ premature. It all depends upon after collecting the material evidence, filing a report, Supported with the documentary evidence and oral evidence and circumstantial evidence. So that can be decided only by the judge. Law is very clear, judgments are very clear. If the murder and the mass rape is proved, the provisions of the Indian Penal Code, now B N S, yes, it is very clear. The quantum of punishment is specifically stipulated under the provisions for this kind of murders that judge will take.
ಇದಾಗಿತ್ತು ನ್ಯಾಯಮೂರ್ತಿ ಗೋಪಾಲ್ ಗೌಡ ಅವರ ಮಾತು. ವಿಡಿಯೋ ಜರ್ನಲಿಸ್ಟ್ ಪ್ರತಾಪ್ ಜೊತೆ ರೋಶ್ನಿ, REBEL TV, Bengaluru.